Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಬಂದಿದ್ದೀವಿ. ಅವರು ಹುಟ್ಟಿದ್ದು ಲಿಂಗಾಯತ ಧರ್ಮದಲ್ಲಿ, ಬೆಳೆದಿದ್ದು ದರ್ಗಾದಲ್ಲಿ, ಓದಿದ್ದು ದರ್ಗಾದಲ್ಲಿ. ಈ ಧರ್ಮವನ್ನ ಪ್ರತಿನಿಧಿಸಿದ್ದು ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮಗಳನ್ನ ಪ್ರತಿನಿಧಿಸಿರ್ತಕ್ಕಂತಹದ್ದನ್ನ ಇಲ್ಲಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಇನ್ನ ಆ ಒಂದು ಸಂದರ್ಭದಲ್ಲಿ ಆ ಮಠದೊಳಗ ಬಹಳಷ್ಟು ಒಳ್ಳೆ ಒಳ್ಳೆ ನಿಯಮಗಳು ನಡೀತಿರ್ತವೆ. ಹಿಂದೂಗಳೆಲ್ಲರೂ ಸೇರಿಕೊಂಡು ಫಕೀರೇಶ್ವರ ಮಹಾರಾಜ್ ಕಿ ಜೈ ಎನ್ನುವಂತಹ ಒಂದು ಸಂಪ್ರದಾಯವನ್ನು ಮಾಡ್ತಾ ಇದ್ರೆ, ಅದೇ ಮುಸ್ಲಿಮರು ಫಕೀರ್ ನಾನಾ ಕಿ ದೋಸ್ತಾರ ಹೋ ದಿನ್ ಅಂತಕ್ಕಂತಹ ದೀನ್ಗಳನ್ನು ಮತ್ತು ಜೈಕಾರಗಳನ್ನು ಒಂದೇ ವೇದಿಕೆಯಲ್ಲಿ ಒಂದೇ ಉತ್ಸವದಲ್ಲಿ ಹಾಕುವ ಏಕೈಕ ಭಾವೈಕ್ಯತಾ ಪೀಠ ಅಂತಂದ್ರೆ ಅದು ಶಿರಹಟ್ಟಿ ಫಕೀರೇಶ್ವರ ಪೀಠ ಅಂತಕ್ಕಂತಹದ್ದನ್ನ ನಾಡಿನ ಜನರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಇನ್ನ ಆ ಒಂದು ಮಠದ ಭಕ್ತರು ಫಕೀರೇಶ್ವರರ ಹೆಸರನ್ನ ಯಾವ ರೀತಿ ಸಾಂಪ್ರದಾಯಿಕವಾಗಿ ಮಕ್ಕಳಿಗೆ ಬಳಸ್ತಾ ಇದ್ದಾರೆ ಅಂತಂದ್ರೆ, ಫಕೀರಪ್ಪ ಅಂತೇಳಿ ಹಿಂದೂಗಳು ಬಳಸ್ತಾರೆ ಗಂಡಸ್ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಫಕೀರವ್ವ ಅನ್ನುವಂತ ಹೆಸರನ್ನ ಬಳಸ್ತಾರೆ. ಅದರ ಜೊತೆಗೆ ಮುಸ್ಲಿಂ ಧರ್ಮದವರು ಫಕ್ರು ಸಾಬ ಅಂತ ಗಂಡಸರಿಗೆ ಬಳಸಿದೆ, ಫಕ್ರುಮಾ ಅಂತ ಹೇಳಿ ಹೆಣ್ಣಿಗೆ ಬಳಸಿಕೊಂಡು ಅವರೆಲ್ಲರೂ ಸೇರಿ ಒಂದೇ ಜಾಗದಲ್ಲಿ ಭಾವೈಕ್ಯತೆಯನ್ನ ಸಾರುವಂತಹ ಸಂಪ್ರದಾಯವನ್ನ ಬಹುಶಃ 16ನೇ ಶತಮಾನದಿಂದ ಇಲ್ಲಿಯವರೆಗೆ ನಡೆದುಕೊಂಡು ಬಂದಿರತಕ್ಕಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಇನ್ನು ಆ ಮಠದ ಸ್ವಾಮಿಗಳು ಉಡುಗೆಯಲ್ಲಿ ನಾನು ಹೇಳಿದೆ, ಅಲ್ಲಿ ಕೇವಲ ಲಿಂಗಾಯತ ಧರ್ಮದ ವಿರಕ್ತ ಉಡುಗೆಗಳು ಅಲ್ಲಿಲ್ಲ, ಅಲ್ಲಿ ಎಲ್ಲಾ ಧರ್ಮವನ್ನ ಸಮನ್ವಯಗೊಳಿಸ್ತಕ್ಕಂತಹ ಉಡುಗೆಗಳು ಇದ್ದಾವೆ ಅಂತಕ್ಕಂಥದ್ದು. ಇದೀಗ ನಾನು ಏನು ಯಾದಿಯನ್ನ ಮಾಡಿ ಹೇಳಿದೆ, ಈ ಎಲ್ಲ ಯಾದಿಗಳ ಪ್ರಕಾರ ತೋಂಟದ ಸಿದ್ಧಲಿಂಗ ಸ್ವಾಮಿಗಳ ನಡೆ ಇರಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ. ತೋಂಟದಾರ್ಯ ಮಠ ಇತಿಹಾಸದುದ್ದಕ್ಕೂ ಅದು ವಿರಕ್ತ ಪೀಠ ಅನಿಸಿಕೊಂಡಿದೆಯೇ ಹೊರತಾಗಿ ಭಾವೈಕ್ಯತೆ ಪೀಠ ಅನಿಸಿಕೊಂಡಿಲ್ಲ, ಅವರು ಭಾವೈಕ್ಯತೆ ಸ್ವಾಮಿಗಳು ಅನಿಸಿಕೊಂಡಿಲ್ಲ ಅಂತಕ್ಕಂಥದ್ದನ್ನ ನಾಡಿನ ಪ್ರಜ್ಞಾವಂತರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ, ಮಠದ ಅಭಿಮಾನಿಗಳ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಬಹಳ ಸೂಕ್ಷ್ಮವಾಗಿ ಹೇಳೋದಾದ್ರೆ, ಯಡಿಯೂರು ಸಿದ್ಧಲಿಂಗೇಶ್ವರರಿಂದ ಪ್ರಾರಂಭಗೊಂಡಿರ್ತಕ್ಕಂತಹ ತೋಂಟದಾರ್ಯ ಮಠದ ಸಂಪ್ರದಾಯ ಅಲ್ಲಿ ಇಲ್ಲಿ ಕೇವಲ ಲಿಂಗಾಯತ ಧರ್ಮವನ್ನ, ವೀರಶೈವ ಧರ್ಮವನ್ನ ಪ್ರತಿನಿಧಿಸಿರ್ತಕ್ಕಂಥದ್ದು ಇತಿಹಾಸದುದ್ದಕ್ಕೂ ಕಾಣ್ತದೆ. ಆ ಮಠದ ಸಮಗ್ರ ಸಂಪ್ರದಾಯವನ್ನ ಬದಲಾಯಿಸಿ ಈಗಿರುವ ಸದ್ಯದ ಮಠಾಧಿಪತಿಗಳು ಪೂರ್ಣ ಸಂಪ್ರದಾಯಕ್ಕೆ ವ್ಯತಿರಿಕ್ತವಾದ ಒಂದು ಸಂಪ್ರದಾಯವನ್ನು ಹುಟ್ಟು ಹಾಕ್ತಕ್ಕಂಥದ್ದು ಆ ಪರಂಪರೆಗೆ ದ್ರೋಹ ಮಾಡ್ತಾ ಇದ್ದಾರೆ. ನಮ್ಮ ಪರಂಪರೆಯನ್ನ ಕಸಿದುಕೊಳ್ಳುವ ಒಂದು ಹುನ್ನಾರವನ್ನ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ನಾವೇನು ಹೇಳಿದ್ವಿ ಅಂತಂದ್ರೆ, ಒಂದಾಗಿರ್ತಕ್ಕಂತಹ ವೀರಶೈವ ಮತ್ತು ಲಿಂಗಾಯತ ಧರ್ಮವನ್ನ ಅದು ಹಾಗಲ್ಲ, ಆ ವೀರಶೈವನೇ ಬೇರೆ ಲಿಂಗಾಯತನೇ ಬೇರೆ ಅನ್ನುವಂತಹ ಒಂದು ಮುಂದಾಳತನವನ್ನು ವಹಿಸಿಕೊಂಡು ಆ ಇರುವ ಒಂದು ಧರ್ಮವನ್ನ ಎರಡು ಧರ್ಮ ಮಾಡ್ತಕ್ಕಂಥವ್ರು ಅವರಾಗಿದ್ರು ಅಂತಕ್ಕಂತಹದ್ದನ್ನ ಇಲ್ಲಿ ನಾವು ನೆನಪಿಸಿಕೊಳ್ತೇವೆ. ತಾವೆಲ್ಲ ಗಮನಿಸಿದಿರಿ, ಅವರ ನಿಲುವನ್ನ ಖಂಡಿಸಲಿಕ್ಕೆ 650 ಜನ ಮಠಾಧಿಪತಿಗಳನ್ನ, ಲಕ್ಷಾಂತರ ಭಕ್ತರನ್ನ ಅವರು ಜೀವಂತವಾಗಿದ್ದಾಗ ಅವರ ವಿಚಾರಧಾರೆಗಳನ್ನ ನಾವು ಖಂಡಿಸಿದ್ದೇವೆ, ಅವರ ನಿಲುವನ್ನ ನಾವು ಖಂಡಿಸಿದ್ದೇವೆ. ಈಗ ಅವರು ಲಿಂಗೈಕ್ಯರಾಗಿ ಹೋದ ಮೇಲೆ ನಾನು ಆ ಸ್ವಾಮಿಗಳಿಗಾಗ್ಲಿ ಆ ಮಠದ ಭಕ್ತರಿಗಾಗ್ಲಿ ಏನು ಹೇಳ್ಕೊಳ್ಳ, ಕಳಕಳಿಯಿಂದ ಏನು ಹೇಳ್ಕೊಳ್ಳಕ್ಕೆ ಇಚ್ಛಪಡ್ತೀನಿ ಅಂತಂದ್ರೆ, ಲಿಂಗೈಕ್ಯ ಸ್ವಾಮಿಗಳ ಆದರ್ಶ ಗುಣಗಳನ್ನ ಮಾತ್ರ ಈ ಸಮಾಜಕ್ಕೆ ಎತ್ತಿ ತೋರಿಸಿ ಅವರನ್ನ ಪೂಜ್ಯರನ್ನಾಗಿ ಮಾಡುವ ಪ್ರಯತ್ನವನ್ನ ತಾವು ಮಾಡಬೇಕು. ಅವರ ಹೋರಾಟದ ನಿಲುವುಗಳು ಹೇಗಿದ್ದು ಅದನ್ನು ಮಾಡಬೇಕು. ಅವರು ಇದ್ದಾಗ ಯಾವುದನ್ನ ಪ್ರತಿಪಾದನೆ ಮಾಡಿದ್ರೋ ಅದರ ವಿರುದ್ಧ ಅವರ ಹೆಸರಿನ ಮೇಲೆ ಈ ರೀತಿ ಮಾಡಿ ಮಠ ಮಠಗಳಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡುವ ಕೆಲಸವನ್ನ ಮಾಡುವುದರ ಬದಲಿ ಏನು ಪುಣ್ಯತಿಥಿ ಅನ್ನುವಂತಹ ಶಬ್ದವನ್ನ ಪ್ರಯೋಗ ಮಾಡಲಿ.
ಇವತ್ತಿನ ದಿವಸ ನಡೀತಕ್ಕಂಥ ಒಂದು ವಿಶೇಷವಾಗಿರುವಂತಹ ಈ ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ದೃಶ್ಯ ಮಾಧ್ಯಮದವರನ್ನ ಹಾಗೂ ಮುದ್ರಣ ಮಾಧ್ಯಮದವರನ್ನ ಬಹಳಷ್ಟು ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೋರಿ, ಹಾಗೆಯೇ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಲಿರುವಂತಹ ಪರಮಪೂಜ್ಯರಾಗಿರುವಂತಹ ಶಿರಹಟ್ಟಿ ಮಠದ ಉತ್ತರಾಧಿಕಾರಿಗಳಾಗಿರುವಂತಹ ಪರಮಪೂಜ್ಯ ಜಗದ್ಗುರು ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮೀಜಿಯವರನ್ನು ಕೂಡ ಭಕ್ತಿಯಿಂದ ಸ್ವಾಗತವನ್ನು ಕೋರಿ, ಹಾಗೆ ಶ್ರೀಮಠದ ಭಕ್ತರ
ಸಂಸ್ಥಾನ ಪೀಠದ ಎಲ್ಲ ಸದ್ಭಕ್ತರೇ ಹಾಗೂ ಎಲ್ಲ ಮಾಧ್ಯಮದ ಪ್ರತಿನಿಧಿಗಳೇ, ನಿಮಗೆಲ್ಲ ಶರಣು ಶರಣಾರ್ಥಿ. ಇದೀಗ ನಾವು ಪತ್ರಿಕಾಗೋಷ್ಠಿಯನ್ನ ದಿಢೀರನೆ ಕರೆದಿರುವಂತಹ ಉದ್ದೇಶ, ನಮ್ಮ ಶ್ರೀಮಠಕ್ಕೆ ಗದಗ ತೋಂಟದಾರ್ಯ ಮಠದ ಒಂದು ಆಮಂತ್ರಣ ಪತ್ರಿಕೆ ಪೋಸ್ಟ್ ಮೂಲಕ ಬಂದಿತು. ಆ ಪತ್ರಿಕೆಯಲ್ಲಿ ಗದಗಿನ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ 75ನೇ ಜನ್ಮದಿನವನ್ನ ಭಾವೈಕ್ಯತಾ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ ಅನ್ನುವಂತಹ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನ ಭಾವೈಕ್ಯತಾ ಹರಿಕಾರರು ಅನ್ನುವಂತಹ ಪದಪ್ರಯೋಗವನ್ನ ಮಾಡಿದ್ದಾರೆ. ಭೀಷ್ಮಕೆರೆಯಿಂದ ತೋಂಟದಾರ್ಯ ಮಠದವರೆಗೆ ಭಾವೈಕ್ಯತಾ ಯಾತ್ರೆ ಅನ್ನುವಂತಹ ಒಂದು ಪದವನ್ನು ಪ್ರಯೋಗ ಮಾಡಿದ್ದಾರೆ.
ಈ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಭಾವೈಕ್ಯತಾ ದಿನವನ್ನಾಗಿ ಮಾಡ್ತೇವೆ ಅಂದಂಥ ಸಂದರ್ಭದಲ್ಲಿ ನಾವು ಸುದ್ದಿಗೋಷ್ಠಿಯನ್ನು ಮಾಡಿ, ಇದು ಸರಿಯಾದದ್ದಲ್ಲ, ಸರ್ಕಾರ ಇದರಿಂದ ಹಿಂದಕ್ಕೆ ಸರಿಬೇಕು, ಭಾವೈಕ್ಯತಾ ಪೀಠ ಅಂತೇಳಿ ಇಡೀ ರಾಜ್ಯಕ್ಕೆ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು ಶಿರಹಟ್ಟಿ ಫಕೀರೇಶ್ವರ ಮಠವಾಗಿದೆ. ಆ ಒಂದು ಇತಿಹಾಸವನ್ನು ತಿಳಿದು ನಿರ್ಣಯಗಳನ್ನು ಕೈಗೊಳ್ಳಬೇಕು ಅಂದಾಗ ಸರ್ಕಾರದ ಅಂದಿನ ಮುಖ್ಯಸ್ಥರು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದು, ನಾವು ಏನೋ ಒಂದು ಚೀಟಿ ಕೊಟ್ಟರು ಮಾತಾಡುವಂಥ ಸಂದರ್ಭದಲ್ಲಿ ಮಾತಾಡಿದ್ದೇವೆ, ಅದು ಯಾವುದನ್ನು ನಾವು ಮಾಡುವುದಿಲ್ಲ, ನಮಗದರ ಅರಿವಾಗಿದೆ, ತಾವು ಈ ವಿಚಾರವನ್ನ ತಾವು ಬಿಡಬೇಕು, ನಾವು ಬಿಡಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ನಾವು ಆ ವಿಚಾರವನ್ನ ಕೈ ಬಿಟ್ಟಿದ್ವಿ. ಇದೀಗ ಪತ್ರಿಕೆಯಲ್ಲಿ ಆ ಮಠದ ಸ್ವಾಮಿಗಳ ಪಲ್ಲಕ್ಕಿ ಉತ್ಸವ ನಡೆದ್ರೆ, ಮೇಣೆ ಉತ್ಸವ ನಡೆದ್ರೆ, ಇತ್ಯಾದಿ ಉತ್ಸವಗಳನ್ನ ಮುಸ್ಲಿಂ ಧರ್ಮದ ಕಾರ್ಯಕರ್ತರು ಸಾಂಪ್ರದಾಯಿಕವಾಗಿ ಆ ಮೇಣೆ ಹೊರುವುದು ಮತ್ತು ಪಲ್ಲಕ್ಕಿ ಹೊರುವ ಸೇವೆಯನ್ನ ಆ ಮಠದಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂತಹದ್ದು. ತಮಗ ಇನ್ನೂ ಬಹಳ ಮಹತ್ವದ ವಿಚಾರ ಹೇಳುವುದಾದ್ರೆ, ಎಲ್ಲಾ ಕಡೆಗೆ ಹಿಂದೂ ಧರ್ಮದ ಒಂದು ಸಂಪ್ರದಾಯವಾಗಿ ವಿಜಯದಶಮಿ ಸಂಪ್ರದಾಯದಲ್ಲಿ ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಮಾಡಿದರೆ, ಶಿರಹಟ್ಟಿ ಮಠದಲ್ಲಿ ವಿಶೇಷತೆ ಏನ್ ನಡೀತದೆ ಅಂತಂದ್ರೆ, ಗರೀಬನಾನ ದರ್ಗಾ ಅಂತಕ್ಕಂತಹ ಒಂದು ದರ್ಗಾದ ಮುಂದೆ ಮುಸ್ಲಿಂ ಧರ್ಮದವರೆಲ್ಲರೂ ಸೇರಿಕೊಂಡು ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಏರ್ಪಡಿಸಿದರೆ, ಆ ಮಠದ ಸ್ವಾಮಿಗಳು ಹಿಂದೂ ಧರ್ಮದವರನ್ನ ಎಲ್ಲರನ್ನು ಕರೆದುಕೊಂಡು ಮಸೀದಿಗೆ ಹೋಗಿ ಅಲ್ಲಿ ಪೂಜಾದಿಗಳನ್ನ ಮಾಡಿ, ಅಲ್ಲಿ ಇಸ್ಲಾಂ ಮತ್ತು ಹಿಂದೂ ಧರ್ಮದ ಸಂಪ್ರದಾಯಗಳನ್ನು ಅನುಸರಿಸಿ ಹಿಂದೂ ಧರ್ಮದ ಪ್ರಕಾರ ಬನ್ನಿಯನ್ನ ಮುಡಿದು, ಆ ಬನ್ನಿಯನ್ನ ಮೊದಲು ಮುಸ್ಲಿಂ ಧರ್ಮದವರಿಗೆ ಇವ್ರು ಕೊಡ್ತಾರೆ, ಮುಸ್ಲಿಂ ಧರ್ಮದವರು ಸ್ವಾಮೀಜಿಯವರಿಗೆ ಕೊಡ್ತಾರೆ. ಇವು ಈಗೂ ಕೂಡ ನಡೆದುಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳನ್ನ ತಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೇವೆ ಅಂತಕ್ಕಂತಹದ್ದು. ಬಹಳ ಮುಖ್ಯವಾಗಿ ಹೇಳೋದಂತಂದ್ರೆ, ಆ ಮಠದ ಸ್ವಾಮಿಗಳ ಉಡುಗೆಯಲ್ಲಿನೂ ಕೂಡ, ಅಂದ್ರೆ ಏನು ಬಟ್ಟೆಗಳು ಅಂತ ನಾವು ಕರಿತೀವಿ, ಅಲ್ಲೂ ಕೂಡ ಧರ್ಮಗಳ ಸಾಮರಸ್ಯ ಅಂತಕ್ಕಂತಹದ್ದು ಆ ಮಠದ ಸಂಪ್ರದಾಯವಾಗಿದೆ. ತಮಗಿನ್ನೂ ಒಂದು ಹೇಳೋದಾದ್ರೆ, ಒಂದು ಕಡೆಗೆ ಗದ್ದುಗೆಯಲ್ಲಿ ರುದ್ರಾಭಿಷೇಕ ನಡೆದ್ರೆ, ಅದೇ ಮಠದ ಒಂದು ಇನ್ನೊಂದು ಭಾಗದಲ್ಲಿ ಮುಸ್ಲಿಂ ಧರ್ಮದ ಪ್ರಕಾರ ಕುರಾನದ ಕೆಲವು ಶ್ಲೋಕಗಳನ್ನು ಹೇಳುವಂತಹ ಸಂಪ್ರದಾಯ ಕೂಡ ಆ ಮಠದಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು. ಇನ್ನು ಆಹಾರ ಪದ್ಧತಿಯಲ್ಲಿ ಹೇಳೋದಾದ್ರೆ, ನಮ್ಮ ಮಠದ ಜಾತ್ರಾ ಸಂದರ್ಭದಲ್ಲಿ, ಕೆಲವು ಉರುಸಿನ ಸಂದರ್ಭಗಳಲ್ಲಿ ಒಂದು ಕಡೆಗೆ ಹಿಂದೂ ಧರ್ಮದವರು ಅನ್ನ, ಹುಗ್ಗಿ, ಸಾಂಬಾರು ಊಟ ಮಾಡ್ತಾ ಇದ್ರೆ, ಮುಸ್ಲಿಂ ಧರ್ಮದವರು ಮಾಂಸಾಹಾರದ ಊಟವನ್ನ ಆ ಮಠದಲ್ಲಿ, ಆ ಮಠದ ಪರಿಸರದಲ್ಲಿ ಅಥವಾ ತಮ್ಮ ಓಣಿಗಳಲ್ಲಿ ಅವತ್ತಿನ ದಿವಸ ಫಕೀರೇಶ್ವರನ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು. ಆಹಾರದಲ್ಲೂ ಕೂಡ ಒಂದಿಷ್ಟು ಸಾಮರಸ್ಯಗಳನ್ನ ಕಾಪಾಡಿಕೊಂಡು ಅವರು ಬಂದಿದ್ದಾರೆ ಅಂತಕ್ಕಂಥದ್ದು.
ಇನ್ನು ಬಹಳ ಮುಖ್ಯವಾಗಿ ಹೇಳೋದಾದ್ರೆ, ಫಕೀರ ಮತ್ತು ಈಶ್ವರ ಅಂತಕ್ಕಂತಹ ಹೆಸರಿನಲ್ಲಿದೆ, ಫಕೀರೇಶ್ವರ ಅನ್ನೋದಲ್ಲಿನೇ ಅವರ ಭಾವೈಕ್ಯತೆ ಎದ್ದು ಕಾಣ್ತದೆ ಅಂತಕ್ಕಂತಹದ್ದನ್ನು ಕೂಡ ಇಲ್ಲಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಇನ್ನ ಆ ಮಠದ ಮೂಲ ಪುರುಷರು ಏನು ಭಾವೈಕ್ಯತಾ ಹರಿಕಾರರಾದ ಫಕೀರೇಶ್ವರ.